Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಕರೆ ಕಟ್ಟಿರ್ತಕ್ಕಂಥ ಒಂದು ಕಬ್ಬಿಣದ ಪಾತ್ರೆ ಆಗ್ಬೋದು ಅಥವಾ ಈ ಥರ ಕಂಚಿಂದಾಗ್ಬೋದು, ಯಾವುದೇ ಆಗ್ಬೋದು. ನೋಡಿ, ಅದನ್ನ ಯಾವ ರೀತಿ ಸುಲಭವಾಗಿ ತೊಳ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದರಲ್ಲಿ ನೋಡಿ, ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಹಳೇದೊಂದು ಬನೀನ್ ಇದ್ದೇ ಇರುತ್ತೆ, ಚಿಕ್ಕ ಮಕ್ಕಳದ್ದಾಗ್ಬೋದು ದೊಡ್ಡವ್ರದ್ದಾಗ್ಬೋದು. ನೋಡಿ, ಅದನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಕಟ್ ಮಾಡಿಕೊಂಡು ನೀವು ಯಾವ ರೀತಿ ಇದನ್ನು ಉಪಯೋಗಿಸ್ಬೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ತುಂಬಾ ಒಂದೊಳ್ಳೆ ರೀತಿ ನಿಮಗೆ ಉಪಯೋಗ ಆಗುತ್ತೆ. ಯಾಕಂದರೆ ನೋಡಿ, ಇದು ನೀರು ಸಹ ಅಷ್ಟೇ ತುಂಬ ಚೆನ್ನಾಗಿ ಎಳೆಯುತ್ತೆ. ನೋಡಿ, ಈ ಥರ ಕಟ್ ಮಾಡಿದ್ದಾದಮೇಲೆ ಬನಿಯನ್ನೇ ತೊಗೊಬೇಕಾಗತ್ತೆ. ತೊಗೊಂಬಿಟ್ಟು ಈ ಥರ ಎಳಿಬೇಕಾಗತ್ತೆ. ಎಳೆದ್ರೆ ನೋಡಿ ಈ ಥರ ಸಣ್ಣಕ್ಕೆ ಒಂದು ದಾರ ರೆಡಿ ಆಗುತ್ತೆ. ಅದು ರೆಡಿ ಮಾಡಿದ್ದಾದಮೇಲೆ ನೋಡಿ, ಅದೇ ಥರ ಕಲರ್, ವೈಟ್ ಕಲರ್ ಸಹ ನಾನು ತೊಗೊಂಡಿದ್ದೀನಿ. ಸೇಮ್ ಬನಿಯನ್ನ ಸೇಮ್ ಸೈಜಲ್ಲಿ ಎಲ್ಲ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಟ್ ಮಾಡಿದ್ದಾದಮೇಲೆ ಈ ಥರ ಮಾಡಿ ಎಲ್ಲ ಒಂದು ಕಡೆ ನೀವು ಇಟ್ಕೊಂಬಿಡಿ. ಇಟ್ಟಿದ್ದಾದಮೇಲೆ ನೋಡಿ, ಒಂದು ಉದ್ದದೊಂದು ದಾರ ತಗೊಂಡಿದ್ದೀನಲ್ಲ, ನಾನು ಯಾವ ರೀತಿ ತೋರಿಸ್ಕೊಡ್ತಾ ಏನೋ ಆ ರೀತಿ ತಗೊಂಡು ನೋಡಿ ಈ ಥರ ಗಂಟು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಎರಡು ಈಕ್ವಲ್ ಆಗಿ ತಗೊಂಡು ಒಳಗಡೆಯಿಂದ ಈ ಥರ ಸೇರಿಸ್ಕೊಂಡು ಬಂದರೆ ಸಾಕು. ಪೂರ್ತಿ ಆ ದಾರಕ್ಕೆ ಸೇರಿಸಿ ನೋಡಿ, ನೀವು ಇನ್ನೂ ಒಂದು ಸಲ ನೋಡ್ಕೊಳ್ಳಿ ಯಾವ ರೀತಿ ಮಾಡ್ತಿದ್ದೀನಂತ. ನೋಡಿ, ಎರಡನ್ನ ಒಳಗಡೆಯಿಂದ ಸೇರಿಸಿ ಕೆಳಗಡೆಗೆ ಎಳಿತಾ ಇದ್ದೀನಿ ಅಷ್ಟೇ. ಈ ಥರ ಮಾಡಿಕೊಂಡು ಪೂರ್ತಿ ನಾವು ಎಷ್ಟು ಮಾಡಿಟ್ಕೊಂಡಿದ್ದೀವೋ ಅಷ್ಟನ್ನು ಸಹ ಅಷ್ಟೇ ಸೇಮ್ ಒಂದೇ ಲೆವೆಲಲ್ಲೇ ಎಲ್ಲ ನಾವು ಈ ಥರ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಫ್ರೆಂಡ್ಸ್. ಪೂರ್ತಿ ನಾವು ಎಷ್ಟು ಮಾಡಿಟ್ಕೊಂಡಿದ್ವೋ ಅಷ್ಟನ್ನು ಈ ಥರ ಮಾಡಿಬಿಟ್ಟು ನೋಡಿ, ನೀವೇ ನೋಡ್ಬೋದು ನೀಟಾಗಿ ರೆಡಿಯಾಗಿದೆ ಇದು. ಇದನ್ನು ಯಾವುದಾದ್ರೂ ಒಂದು ಕಂಬಿ ತೊಗೊಬೇಕು, ಕಂಬಿ ಇಲ್ಲ ಕೋಲು, ನಿಮ್ಮ ಮನೇಲಿ ಯಾವುದಿದ್ರೂ ಪರವಾಗಿಲ್ಲ, ಅದು ತಗೊಂಡ್ಬಿಟ್ಟು ನೋಡಿ ಈ ಥರ ಮೇಲೆ ಅದೇನ ನಾನು ಸ್ವಲ್ಪ ಮಿಕ್ಕಿರೋ ಬನಿಯನ್ ಪೀಸ್ ಮಿಕ್ಕಿತ್ತಲ್ವ, ಅದನ್ನು ಹಾಕಿ ಮೇಲೆ ಗಂಟು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಮುಂದೆ ನಮಗೆ ಇಲ್ಲಿ ದಪ್ಪ ಬರಬೇಕು, ಆ ಥರ ಗಂಟು ಹಾಕ್ಕೊಳ್ತಾ ಇದ್ದೀನಿ. ಟೈಟಾಗಿ ಗಂಟು ಹಾಕ್ಕೊಳ್ಳಿ, ಅದು ಕೆಳಗಡೆ ಬಂದುಬಿಡ್ತೀರಾ. ನೋಡಿ, ಟೈಟಾಗಿ ಗಂಟು ಹಾಕಿದ್ದಾದಮೇಲೆ ಇದನ್ನು ನಾವೇನು ಮಾಡಿಟ್ಟಿದ್ವೋ ಅದನ್ನು ಒಂದು ಕಡೆಯಿಂದ ಹಿಡ್ಕೊಂಡು ಇನ್ನೊಂದು ಕಡೆಯಿಂದ ಸುತ್ತುತ್ತಾ ಹೋಗಿ ನೋಡಿ, ಮೇಲೆಯಿಂದ ಕೆಳಗಡೆಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಸುತ್ತಾ ಬಂದು ಲಾಸ್ಟಲ್ಲಿ ಏನು ಮಿಕ್ಕಿರುತ್ತೋ ಅದನ್ನು ಗಂಟು ಹಾಕ್ಕೊಂಬಿಡಿ. ಟೈಟಾಗಿ ಗಂಟು ಹಾಕ್ಬಿಡಿ. ಸ್ಟಾರ್ಟಿಂಗಲ್ಲಿ ಹಿಡ್ಕೊಂಡು ಇಟ್ಟಿರ್ತೀವಲ್ಲ, ಅಲ್ಲಿಂದ ಹಿಡಿದು ಲಾಸ್ಟಲ್ಲಿ ಹಿಡ್ಕೊಂಡು ಗಂಟು ಹಾಕ್ಕೊಂಬಿಟ್ರೆ ಸಾಕು. ತುಂಬಾ ನೀಟಾಗಿ ನೋಡಿ ಒಂದು ಚಿಕ್ಕದೊಂದು ಮಾಪ್ ರೆಡಿ ಆಯಿತು. ಇದು ಎಲ್ಲಿ ಯೂಸ್ ಆಗುತ್ತೆ ಅಂದರೆ ನಿಮಗೆ ಡೈನಿಂಗ್ ಟೇಬಲ್ ಒರ್ಸೋಕ್ಕಾಗ್ಬೋದು, ಅಥವಾ ನೋಡಿ ಎಲ್ಲಾದರೂ ಚಿಕ್ಕದಾಗಿ ಸ್ವಲ್ಪ ನೀರೆಲ್ಲಾದರೂ ಬಿದ್ದಿದೆ ಅಂದರೆ ಅದನ್ನು ಒರ್ಸೋಕ್ಕೆ, ಪ್ರತಿಯೊಂದಕ್ಕೂ ನೋಡಿ ತುಂಬ ಚೆನ್ನಾಗಿ ಇದು ಯೂಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದರಿಂದ ನೀವು ಡಸ್ಟಿಂಗ್ ಸಹ ಮಾಡ್ಕೊಬೋದು. ಎಲ್ಲಾದರೂ ನೋಡಿ ಕಿಟಕಿಯಲ್ಲಿ ವಿಂಡೋಸಲ್ಲಿ ಏನಾದರೂ ಡಸ್ಟ್ ಇದೆ ಅಂದರೆ, ಅಥವಾ ಬೇರೆ ಎಲ್ಲಾದರೂ ಚಿಕ್ಕದಾಗಿ ನಿಮಗೆ ಬೇರೆ ಅಲ್ಲಿ ಮಾಪೆಲ್ಲ ದೂರ್ಸೋಕ್ಕಾಗಲ್ಲ ಅಂತಾರೋ ಅಲ್ಲೆಲ್ಲ ನೋಡಿ ಇದನ್ನು ಹಾಕ್ಬಿಟ್ಟು ಒರೆಸೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ವೇಸ್ಟ್ ಆಗಿದೆ ಅಂದ್ಬಿಟ್ಟು ಬನಿಯನ್ನ ಬಿಸಾಕಕ್ಕೆ ಹೋಗಬೇಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದಾದಮೇಲೆ ನೋಡಿ, ಕೊಬ್ಬರಿ ಚಿಪ್ಪನ್ನ ನಾವು ವೇಸ್ಟಾಗಿ ಬಿಸಾಡ್ಬಿಡ್ತೀವಿ. ಬಿಸಾಡ್ದಿರಾ ನೋಡಿ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದರ ಕೆಳಗಡೆ ಇರೋ ಬೌಲಲ್ಲಿ ಸಹ ನಾನು ನೀರು ಹಾಕ್ಕೊಳ್ತಾಯಿದ್ದೀನಿ. ನಾನು 3 ಕೊಬ್ಬರಿ ಚಿಪ್ಪನ್ನ ತೊಗೊಂಡಿದ್ದೀನಿ.
ಈ ಚಿಪ್ಪು ಮಾತ್ರ ತಗೊಂಡು ಅದರಲ್ಲಿ ನೀರು ಹಾಕ್ಬಿಟ್ಟು ಕೆಳಗಡೆ ಪಾತ್ರೆಯಲ್ಲಿ ಸಹ ನೀರು ಹಾಕ್ಬಿಟ್ಟು ಅದನ್ನು ಪೂರ್ತಿ ಫ್ರೀಝರಲ್ಲಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಫ್ರೀಝರಲ್ಲಿಟ್ಟು ಅದು ಪೂರ್ತಿ ಐಸ್ ಆದಮೇಲೆ ನೋಡಿ ನಾನು ನೈಟ್ ತೆಗ್ದಿದ್ದೀನಿ. ನೋಡಿ ಫ್ರೆಂಡ್ಸ್, ಬೇಸಿಗೆ ಕಾಲದಲ್ಲಿ ನಾವು ಎಷ್ಟೇ ಫ್ಯಾನ್ ಹಾಕಿದ್ರೂ ತುಂಬಾ ಬಿಸಿ ಗಾಳಿ ಹೊಡಿತಿರುತ್ತೆ. ಆ ಥರ ಇದ್ದಾಗ ನೋಡಿ ನಾವು ಈ ಥರ ಒಂದು ಐಸ್ ಕ್ಯೂಬ್ನ ಮಾಡಿಬಿಟ್ಟು ನೋಡಿ ಪೂರ್ತಿ ಐಸ್ ಕಟ್ಬಿಟ್ಟಿದೆ. ಇದನ್ನು ಮಾಡಿ ನಾವು ಒಂದು ಟವಲ್ ಮೇಲೆ ಹಾಕಿಡಬೇಕಾಗತ್ತೆ. ನಾವು ಹಾಗೆ ನೆಲದ ಮೇಲೆ ಇಡೋದ್ರಿಂದ ನೀರೆಲ್ಲ ಮೆಲ್ಟಾಗಿ ಮನೆಯೆಲ್ಲ ಒದ್ದೆ ಒದ್ದೆ ಆಗುತ್ತೆ. ಆ ಥರ ಆಗ್ದಿರ ಈ ಥರ ಒಂದು ಟವಲ್ ಬಟ್ಟೆ ಅಥವಾ ಒಂದು ಮ್ಯಾಟ್ ಮೇಲೆ ಹಾಕಿ ಇಟ್ಬಿಟ್ಟು ನೀವು ರೂಮಲ್ಲಿ ಇಟ್ಟು ಫ್ಯಾನ್ ಆನ್ ಮಾಡಿದ್ರಿಂದ ತುಂಬಾ ತಣ್ಣಗೆ ಒಂದು AC-ಯಲ್ಲಿ ಮಲಗ್ದಂಗೆ ಇರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ನಾನೊಂದು ಬಟ್ಲಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಯಾರಿಗೆಲ್ಲ ತುಂಬಾ ಗೋಧಿ ಹಿಟ್ಟು ಮಾಡೋಕ್ಕೆ ಬರಲ್ಲ, ಚಪಾತಿ ಹಿಟ್ಟನ್ನ ಅದನ್ನ ತುಂಬಾ ಒಂದು ಮೆತ್ತಗಾಗ್ಬಿಡುತ್ತೆ, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಅಂತಾರೋ ಅವ್ರಿಗೋಸ್ಕರ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ ಸ್ವಲ್ಪ ಸ್ವಲ್ಪ ಮಾಡಿ ನೀರು ಹಾಕ್ಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಸಹ ನಾನು ಆ್ಯಡ್ ಮಾಡಿದ್ದೀನಿ. ಉಪ್ಪು ಹಾಕ್ಬಿಟ್ಟು ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಎಲ್ಲೂ ಗಂಟು ಗಂಟು ಆ ಥರ ಏನೂ ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಪೂರ್ತಿ ಗಟ್ಟಿ ಇರೋದಿಲ್ಲ ಫ್ರೆಂಡ್ಸ್, ಮೆತ್ತ ಮೆತ್ತಗೆ ಇರುತ್ತೆ. ನೋಡಿ ಈ ಥರ ಮೆತ್ತಗಿರೋ ಥರನೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿದ್ದಾದಮೇಲೆ ಇದನ್ನು ನೀವೊಂದು ಕುಕ್ಕರ್ ಅಥವಾ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡಿ. ಎಣ್ಣೆ ಹಾಕ್ಬಿಟ್ಟು ನೀವು ಅದರಲ್ಲಿ ಇದನ್ನು ಹಾಕ್ಕೊಂಬಿಡಿ. ನೀವೇನು ಈ ಹಿಟ್ಟನ್ನ ಮಾಡಿ ಇಟ್ಕೊಂಡಿದ್ದೀರಿ ಈಗ ಅದನ್ನು ಪೂರ್ತಿ ಬಟ್ಲಿಂದ ತೆಗೆದು ಅದಕ್ಕೆ ಹಾಕ್ಕೊಂಬಿಡಿ. ಇಲ್ಲ ನೀವು ಡೈರೆಕ್ಟಾಗಿ ಅದರಲ್ಲೇ ಮಾಡ್ಕೊತೀರಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಆದರೆ ಸ್ವಲ್ಪ ಆಯಿಲ್ನ ಅದಕ್ಕೆ ಹಚ್ಬೇಕಾಗತ್ತೆ. ಜಾಸ್ತಿ ಆಯಿಲ್ ಹಚ್ಚೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಆಯಿಲ್ ಹಚ್ಬಿಟ್ಟು ನೋಡಿ ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ನ ಆನ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ಅದು ಚಪಾತಿ ಅದಕ್ಕೆ ಬಂದುಬಿಡುತ್ತೆ, ಹಿಟ್ಟು ಅದಕ್ಕೆ ತುಂಬಾ ಚೆನ್ನಾಗಿ ಒಂದು ಹಿಟ್ಟಾಗುತ್ತೆ. ಇದನ್ನು ನೀವು ಮಾಡಿದ್ದಾದರೆ ನಿಮ್ಮ ಹಿಟ್ಟು ತುಂಬಾ ಸಾಫ್ಟಾಗಿರುತ್ತೆ. ಈ ಥರ ಮಾಡಿದ್ರೆ ನೀವು ಜಾಸ್ತಿ ಹೊತ್ತು ನೆನೆಸಿಡೋ ಅವಶ್ಯಕತೆಯೂ ಇಲ್ಲ, ಒಂಚೂರು ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ನಮಗೆ ಹಿಟ್ಟು ಗೊತ್ತಾಗುತ್ತೆ, ನಾವು ಮಿಕ್ಸ್ ಮಾಡ್ತಿದ್ದಂಗೆ ನಮಗೆ ಗೊತ್ತಾಗುತ್ತೆ, ಯಾವ್ದಾಗ ಗೊತ್ತಾಗುತ್ತೆ ನಮಗೆ ಎಷ್ಟು ಚಪಾತಿ ಹಿಟ್ಟಂದರೆ ನಾವು ತಿಕ್ಕೋದಕ್ಕೆ ಎಷ್ಟು ಮೆತ್ತಗೆ ಬೇಕು ಅಂತ ನೀವು ನೋಡ್ಕೊಬೋದು. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದೇ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಬಂದುಬಿಡುತ್ತೆ. ಈ ಥರ ಅದಕ್ಕೆ ಬಂದಿದೆ ಅಂದರೆ ನೋಡಿ ಇದು ಪೂರ್ತಿ ಆಗಿದೆ ಅಂತ ನೀವು ಮುಟ್ಟಿ ನೋಡ್ಬೋದು. ಮುಟ್ಟಿ ನೋಡಿದ್ರೆ ಕೈಗೆ ಅಂಟೋದಿಲ್ಲ ಫ್ರೆಂಡ್ಸ್, ಅದು ಸಾಫ್ಟಾಗಿ ನೋಡಿ ಇಷ್ಟು ಸಾಫ್ಟಾಗಿರೋ ಹಿಟ್ಟನ್ನ ನೀವೇನಾದರೂ ಚಪಾತಿ ಮಾಡಿದ್ದಾದರೆ ತುಂಬಾ ಹೂ ಥರ ಇರುತ್ತೆ ಚಪಾತಿ ಅಂತೂ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಬಿಗಿನರ್ಸ್ಗೆಲ್ಲ ಚಪಾತಿ ಹಿಟ್ಟನ್ನ ಕಲಸೋಕ್ಕೆ ಬರಲ್ಲ ಅನ್ನೋರು ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿ ಇಟ್ಕೊಂಡು ನೀವು ಈ ಥರ ಮಾಡ್ಕೊಬೋದು. ಅದಾದಮೇಲೆ ನೋಡಿ ಕವರ್ಸ್ ಇಟ್ಬಿಟ್ಟು ನೋಡಿ ಪೇಪರ್ ಇಟ್ಟಿದ್ದೀನಿ. ಪೇಪರ್ ಮೇಲೆ ಒಂದ್ರ ಮೇಲೆ ಒಂದು ನಾನು ಹಿಟ್ಟನ್ನ ಇಟ್ಬಿಟ್ಟು ನಾನು ನೋಡಿ ಒಂದು 5 ಚಪಾತಿ ಒಂದು 4 ಚಪಾತಿ ಆಗೋಷ್ಟು ಒಂದೇ ಸಲ ನಾವು ತಿಕ್ಕೊಬೋದು. ಯಾವ ಥರ ಅಂತ ತೋರಿಸ್ಕೊಡ್ತಾ ಏನಲ್ಲ, ಇದೇ ಥರ ನೀವು ರೌಂಡ್ ರೌಂಡಾಗಿ ಮಾಡಿಬಿಟ್ಟು ಒಂದ್ರ ಮೇಲೆ ಒಂದು ಜೋಡಿಸ್ತಾ ಬನ್ನಿ. ಜೋಡಿಸ್ಬಿಟ್ಟು ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಪ್ಲೇಟ್ ಇದ್ದರೆ ಆ ಪ್ಲೇಟಲ್ಲಿ ಜಸ್ಟ್ ಈ ಥರ ಒತ್ತುತ್ತಾ ಬರಬೇಕು, ಸರ್ಕಲ್ ಥರ ನೋಡಿ ಈ ಥರ ಮಾಡ್ತಾ ಬಂದರೆ ಸಾಕು.
ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡಿ, ಇದು ಒಂದಕ್ಕೊಂದು ಮೆತ್ಕೊಳ್ಳೋದಿಲ್ಲ, ಯಾಕಂದರೆ ಪೇಪರ್ ನಾವು ಇಟ್ಟಿದ್ದೀವಲ್ಲ ಒಂದ್ರ ಮೇಲೆ ಒಂದು, ಅದರಿಂದ ನೋಡಿ ನೀವು ಪೇಪರ್ ಮೆತ್ತುತ್ತೆ ಅಂತ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಸ್ವಲ್ಪ ಆಯಿಲ್ನ ನೀವು ಮೆತ್ಕೊಬೋದು ಪೇಪರ್ಗೆ, ಇಲ್ಲಾಂದರೆ ಆಯಿಲು ಮೆತ್ತೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂದುಬಿಡುತ್ತೆ. ನೋಡಿ ಎಲ್ಲ ಅಷ್ಟೇ ಚಪಾತಿ ತುಂಬಾ ನೀಟಾಗಿ ರೌಂಡಾಗಿ ಚಪಾತಿನ ನೀವು ಮಾಡ್ಕೊಬೋದು ಈ ಥರ ಮಾಡಿದ್ರೆ ಅಂತೂ. ನೋಡಿ ಎಲ್ಲ ಒಂದೇ ನೀವು ತಿಕ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಒಂದೇ ಸಲ ಎಷ್ಟು ಚಪಾತಿ ಬೇಕಾದರೂ ನೀವು ಮಾಡ್ಕೊಬೋದು. ಅದಾದಮೇಲೆ ಬಿಸಿ ಮಾಡುವಾಗ ಅಷ್ಟೇ ನೀವು ಬಿಸಿ ಮಾಡಿ ನೋಡ್ಬೋದು, ಮತ್ತು ತುಂಬಾ ಚೆನ್ನಾಗಿರೋ ಚಪಾತಿ ರೆಡಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಹೂ ಥರ ಇರೋ ಚಪಾತಿನ ಯಾರಿಗೆ ಬರಲ್ಲ ಅಂತಾರೋ ಅವರು ಸಹ ರೆಡಿ ಮಾಡ್ಕೊಬೋದು. ಈ ಥರ ಎಷ್ಟು ಚಪಾತಿ ಬೇಕಾದರೂ ಸಾಫ್ಟಾಗಿ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ಅದೇ ಥರ ನೋಡಿ ದೇವ್ರ ಮನೆ ಸಾಮಾನು ಆಗ್ಬೋದು ಅಥವಾ ಪಾತ್ರೆ ಸಾಮಾನು ಆಗ್ಬೋದು, ಅದನ್ನು ಯಾವ ರೀತಿ ಒಂದೇ ಸೊಲ್ಯೂಷನಲ್ಲಿ ನೀವು ಕ್ಲೀನ್ ಮಾಡ್ಕೊಬೋದು. ಒಂದು ಸೊಲ್ಯೂಷನ್ನ ರೆಡಿ ಮಾಡಿಕೊಂಡು ಅದರಿಂದನೇ ನೀವೆಲ್ಲ ಕ್ಲೀನ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ ನಾನು ಅದಕ್ಕೆ ಇಲ್ಲಿ ಮೊದಲು ಒಂದು ಪ್ಲೇಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ನೋಡಿ ವೇಸ್ಟಾಗಿ ಒಣಗೋಗಿರೋ ನಿಂಬೆಹಣ್ಣೆಲ್ಲ ನಾನು ಬಿಸಾಡ್ದಿರ ಹಾಗೆ ಇಟ್ಟಿದ್ದೆ, ಅದನ್ನೆಲ್ಲ ನೋಡಿ ನಾನು ಹಿಂಡ್ಕೊಳ್ತಾ ಇದ್ದೀನಿ. ಹಿಂಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ನಾನು ಪೀತಾಂಬರ ಹಾಕ್ಕೊಳ್ತಾ ಇದ್ದೀನಿ. ಪೀತಾಂಬರ ಹಾಕಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ಹಾಕ್ಕೊಂಬಿಡಿ. ಕೋಲ್ಗೇಟ್ ಪೇಸ್ಟ್ನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಅಲ್ಲಲ್ಲಿ ಗಂಟು ಗಂಟು ಆ ಥರ ಏನೂ ಇಲ್ದಿರ ಪೂರ್ತಿ ಕ್ರೀಮ್ ಥರ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ್ದಾದಮೇಲೆ ನೀವು ಎಷ್ಟೇ ಪಾತ್ರೆ ಇದ್ದರೂ ನೋಡಿ ಅದನ್ನೆಲ್ಲ ಒರೆಸ್ಕೊಂಬಿಡಿ. ಆಯಿಲೆಲ್ಲ ಏನೇನಿದೆಯೋ ಆಯಿಲ್ ಆಗಿ ಅದು ಆಯಿಲೆಲ್ಲ ಪೂರ್ತಿ ನೀಟಾಗಿ ಒರೆಸ್ಕೊಂಬಿಡಿ ಮೊದಲು. ಒರೆಸಿದ್ದಾದಮೇಲೆ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ತೊಳಿಬೇಕಾಗತ್ತೆ ಫ್ರೆಂಡ್ಸ್. ತೊಳೆಯುವಾಗ ನೋಡಿ ಜಸ್ಟ್ ಹಚ್ಬಿಟ್ಟು ನೀವು ಜಾಸ್ತಿ ಉಜ್ಜೋ ಅವಶ್ಯಕತೆನೂ ನೋಡಿ ನಾನು ನಾರು ಸಹ ತಗೊಂಡಿಲ್ಲ, ಪೂರ್ತಿ ಹಾಗೆ ಹಚ್ಕೊಳ್ತಾ ಇದೀನಿ. ಈ ಥರ ಹಚ್ಬಿಟ್ಟು ನೀವು ಜಸ್ಟ್ ಈ ಥರ ಸ್ಕ್ರಬ್ ಮಾಡಿದ್ರು ಸಾಕು, ಜಾಸ್ತಿ ಉಜ್ಜೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿದ್ರು ಸಾಕು, ತುಂಬ ನೀಟಾಗಿ. ನೋಡಿ ನಾನು ಆ ನಿಂಬೆಹಣ್ಣು ಸಿಪ್ಪೆ ಇತ್ತಲ್ಲ ಅದನ್ನೇ ತಗೊಂಡು ತೊಳಿತಾ ಇದ್ದೀನಿ. ಈ ಥರ ಮಾಡಿದ್ರು ಸಾಕು, ಜಾಸ್ತಿ ಉಜ್ಜೋ ಅವಶ್ಯ. ನೀವೇ ನೋಡ್ಬೋದು ಡಿಫ್ರೆನ್ಸ್ ಆಗಲೇ ಹೇಗಿತ್ತು, ಈಗ ನೆಕ್ಸ್ಟ್ ಯಾವ ಥರ ಇರುತ್ತೆ ಅಂತ. ಆಯಿಲ್ ಎಷ್ಟೇ ಅಂಟಂಟಿದ್ರು ಎಷ್ಟೇ ಕರೆ ಕಟ್ಟಿದ್ರು ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೀವು ಈ ಥರ ಒಂದು ಸೊಲ್ಯೂಷನ್ನ ಮಾಡಿಕೊಂಡು ನೀವು ತೊಳೆದಿದ್ದಾದರೆ ಜಾಸ್ತಿ ಕಷ್ಟಪಟ್ಟು ಉಜ್ಜೋ ಅವಶ್ಯಕತೆಯೂ ಇರೋದಿಲ್ಲ. ಎಷ್ಟು ಕಂಚಿನ ಪಾತ್ರೆ ಆಗ್ಬೋದು, ತಾಮ್ರದ್ದಾಗ್ಬೋದು ಅಥವಾ ಲೋಹದ್ದಾಗ್ಬೋದು, ಯಾವ್ದು ಬೇಕಾದರೂ ನೀವು ಈ ಒಂದು ಸೊಲ್ಯೂಷನಲ್ಲಿ ನೀವೆಲ್ಲ ಕ್ಲೀನ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ ನಾನು ನಿಮ್ಮ ಮುಂದೆನೇ ತೊಳೆದು ತೋರಿಸ್ತೀನಿ ಯಾವ ಥರ ಕ್ಲೀನ್ ಆಗಿದೆ ಅಂತ ನೋಡ್ಬೋದು. ಆಗಲೇ ಯಾವ ಥರ ಇತ್ತು, ಈಗ ಯಾವ ಥರ ರಿಸಲ್ಟ್ ಇದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ನೋಡಿ ನಾನೆಲ್ಲ ತೊಳೆದು ತೋರಿಸ್ತೀನಿ. ಈ ಥರ ತುಂಬಾ ಶೈನಿಯಾಗಿರುತ್ತೆ, ಒಂದು ಚೂರು ಕರೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೀಟಾಗಿ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗಿ ತುಂಬಾ ಪಳಪಳ ಅಂತ ಶೈನಿಂಗ್ ಹೊಡಿತಿರುತ್ತೆ. ಅದೇ ಒಂದು ಸೊಲ್ಯೂಷನ್ನ ತಗೊಂಡು ನೋಡಿ ನಾನು ಕಬ್ಬಿಣದ ಹೆಂಚು ನೀವೇ ನೋಡ್ಬೋದು ಎಷ್ಟು ಕರೆ ಕಟ್ಟಿದೆ ಅಂತ. ಈ ಕರೆ ಎಲ್ಲ ಹೊಟ್ಟೋಗೋದಕ್ಕೆ ನಾವು ಅದನ್ನು ಯೂಸ್ ಮಾಡಿ ನಾವು ಅದನ್ನು ಸಹ ಕ್ಲೀನ್ ಮಾಡ್ಕೊಬೋದು. ಅದರಿಂದ ಕ್ಲೀನ್ ಮಾಡಿದ್ದಂದರೆ ಒಂದು ಸ್ಕ್ರಬ್ಬರ್ ತಗೊಂಡು ನೀಟಾಗಿ ಪೂರ್ತಿ ಉಜ್ಜಿಬಿಡ್ಬೇಕು, ಆ ಕರೆ ಪೂರ್ತಿ ಹೊಟ್ಟೋಗ್ಬಿಡುತ್ತೆ. ಮತ್ತು ನೀವು ದೋಸೆ ಚಪಾತಿ ಏನು ಬೇಕಾದರೂ ಸುಲಭವಾಗಿ ಮಾಡ್ಕೊಬೋದು. ಇದ್ರ ಮೇಲೆ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.